ಏನು ಬೆಲೆ ಕಟ್ಟಿದ್ದೀರಾ?
ಸುಮ್ಮನೆ 6.5 ಇವು.
6.5ನಾ? ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾತ.
ಪರವಾಗಿಲ್ಲ, ಹೋದ ವಾರ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೆಟರ್. ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ? ಎರಡಕ್ಕೂ ಟಗರು. ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
13,000.
13,000. ಎಷ್ಟು ಒಂದು ವಾರದ?
ಒಂದು ಹೋತ ಒಂದು
ಅಲ್ಲ, ಒಂದು ವಾರದ ಮರಿನಾ?
12 ದಿವಸ.
12 ದಿನ. ಓಹೋ, ಸಾಕೋರು ತೊಗೊಂಡೋಗ್ಬೋದು, ಸಾಕರ್ ತೊಗೊಂಡೋಗ್ಬೋದು. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
15,000.
15,000ನಾ? ಕುರಿ ಮರಿನಾ?
ಹಾಂ, ಹೆಣ್ಮರಿ.
ಹೆಣ್ಣು ಮರಿ. ಓಹೋ. ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ಹಾಂ, ಆರಾಮ? ಹ್ಞೂ, ಆಯಿತು.
ರಾಮಯ್ಯ ನೋಡಿದೆ, ರಾಮಯ್ಯ ಭೇಟಿ ಮಾಡಿದೆ.
ಹಾಂ, ಬಂದಾರೆ ಸರ್, ಬಂದಾರೆ.
ಏನು ಬೇಕು ಕಟ್ಟಿದ್ದೀರಾ?
ಇವೇನಿ ಸರ್.
ಹಾಂ.
ಮರಿ ಮೇಕೆ 10.5 ಹೇಳಿದೆ ಸರ್.
ಯಾವುದು?
ಇವೆರಡು ಮರಿನೂ.
ಮರಿ ಮೇಕೆ 10.5ನಾ?
ಹಾಂ.
ಇದು?
ಇದು 6.5 ಹೇಳಿದ್ದೀವಿ ಸರ್.
6.5. ಇದು ಹೆಣ್ಣು ಮೇಕೆನಾ?
ಹಾಂ, ಹೆಣ್ಮರಿ ಸರ್.
ಹಾಂ, ಸರಿ ಸರಿ. ಮರಿ ಮೇಕೆ 10.5.
ಹಾಂ, ಡೌನ್ ಸರ್ ವ್ಯಾಪಾರ ಏನು ಅಂತ ಇದಿಲ್ಲ ಇವಾಗ.
ಇರಲಿ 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 ಇರಲಿ. ಒಂದು ವಾರ ಹಿಂಗೆ, ಒಂದು ವಾರ ಹಿಂಗೆ ಅಲ್ವಾ?
ಹಾಂ ಹಾಂ
ಎಲ್ಲ ಸಮಯದಲ್ಲಿ ವ್ಯಾಪಾರ ಲಾಭ ಮಾಡೋಕ್ಕಾಗಲ್ವಲ್ಲ ಅಲ್ವಾ?
ಹಾಂ, ಹೌದು ಸರ್. ವ್ಯಾಪಾರ ಡೌನ್.
ನೋಡ್ಬೇಕು, ಜೀವನ ಅಂದ್ರೆ ಸರಿ ಸಮನಾಗಿ ನೋಡ್ಬೇಕು ಅಲ್ವಾ?
ಹಾಂ, ಕರೆಕ್ಟ್ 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 ಸರ್. Correct sir. ತಿಂಡಿ ಆಯ್ತಾ ಸರ್?
ಹೋಮ್ ಆಯ್ತು.
ಹೇಳು.
ಆ ಕಡೆ
8.5 ಕೊಡೋಣ.
ಏನ್ ಬೆಲೆ ಕಟ್ಟಿದ್ಯಾ ಇದಕ್ಕೆ?
ಯಾಕೆ ಕಣ?
ಒಂದಕ್ಕೆ
ಅಣ್ಣ, ಒಂದು 10,000 ರೂಪಾಯಿ ಹೇಳ್ತೀನಿ ನಾನು.
10,000ನಾ? ವಾತ್ ಮರಿನಾ?
ವಾಟ್ ಮರಿ.
ಎಲ್ರಿಗೂ ನಮಸ್ಕಾರ. ದಿನಾಂಕ 6/8/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನದ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ತುಮಕೂರು ಮರಿಮೇಕೆ ಸಂತೆ APMC ಅಂಗಳದಲ್ಲಿ. ಸ್ನೇಹಿತರೆ, ಸಂತೆ ಅಂದರೆ ಕೇವಲ ವ್ಯಾಪಾರದ ಜ್ಞಾನವಲ್ಲ. ಸಂತೆಯನ್ನು ನಾವು ಅದರ ಆಚೆ ನೋಡಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಗುಡಿ ಕೈಗಾರಿಕೆಗಳಿಗೆ ಒಂದು ಉತ್ತೇಜನ ಸಿಗುತ್ತೆ, ಬದುಕನ್ನು ಕಟ್ಟಿಕೊಳ್ಳುವ ರಹದಾರಿ ಸಿಗುತ್ತೆ, ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ರಹದಾರಿ ಸಿಗುತ್ತೆ. ಮತ್ತು ಮಾತುಗಳು ಅನುಸಂಧಾನ ಮಾಡ್ತಾ ಮಾತುಗಳ ಮೂಲಕ ನಾವು ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬಹುದು. ಹಾಗಾಗಿ ಸಂತೆ ಅನ್ನೋದೇ ಒಂದು ಬಹುರೂಪಿ ಇದ್ದಂಗೆ. ಸಂತೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಎಲ್ಲ ವರ್ಗದ ಜನರು ಬರ್ತಾರೆ, ಎಲ್ಲ ವರ್ಗದ ಜನರು ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಬನ್ನಿ ಸಂತೆಯ ಒಳಗೋಗೋಣ. ಸಂತೆಯ ಇವತ್ತಿನ ಕಾರ್ಯಚಟುವಟಿಕೆಯನ್ನು ಕ್ಯಾಮ್ರಾದಲ್ಲಿ ದಾಖಲೆ ಮಾಡೋಣ. ಬನ್ನಿ, ತುಮಕೂರಿನ ಮರಿಮೆಕ್ಕೆ ಸಂತೆ ಮಂಗಳವಾರ ಸಂತೆಗೆ ಹೋಗೋಣ.
ಏ ಏನೇ ಮೋಹನ್, ಏನು ಸಮಾಚಾರ?
ಹೇಳಿ ಸರ್.
ಏನು ಬೆಲೆ ಕಟ್ಟಿದ್ದೀವಿ ಈ ಸಲ?
5,500, 5,800, 6,000,
ಹೌದಾ? ಹ್ಞೂ ಹ್ಞೂ. ಏನು ಕಡಿಮೆ ಆಯ್ತಾ? ಕಡಿಮೆ 6.5 ಫೈನಲ್ಲ?
6.5 ಫೈನ. ಹಾಂ ಹಾಂ
5,000ದಿಂದನಾ? 6.5 ಫೈನಲ್ಲ? ಏನು ಎಷ್ಟು ತೊಗೊಂಬಂದಿದ್ದೀರಿ?
ಸರ್ 130.
ಓ ಪರವಾಗಿಲ್ಲ, ಹೋಗಿದೆ ಹಂಗಾರೆ.
ಹಾಂ, ಒಂದು
ಮತ್ತೆಲ್ಲ ವ್ಯಾಪಾರ ಇಲ್ಲ ನೋಡಿ, ನಿಮ್ಗೆ ವ್ಯಾಪಾರ ಆಗಿದೆ.
ಇಲ್ಲ, ತಮಿಳ್ನಾಡವ್ರು ಬಂದಿದ್ದರು
ಬಂದಿದ್ದೀರಾ? ಓ ತಗೊಂಬಿಟ್ರಾ? ಹಾಂ,
ನಿನ್ನೆ, ಮನೆ ಹತ್ರನೇ ಒಂದು 20 ಕೊಟ್ಟು.
ಹೌದಾ? ಹಾಂ ಹಾಂ ಹಾಂ.